ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ನಾನು ಪಶ್ಚಿಮ ಬಂಗಾಲ ಹೌರಾದ ಲತಾ ಸಿಂಗ್. ಡಿಸೆಂಬರ್ 2024ರಲ್ಲಿ ಸುದರ್ಶನ ಹೋಮಕ್ಕಾಗಿ ನನ್ನ ಮಗ ಯಶ್ ಸಿಂಗ್ ಹೆಸರಿನಲ್ಲಿ ಕುಟುಂಬದ ಹೋಮಕ್ಕೆ ನೋಂದಾಯಿಸಿದ್ದೆ. ನನ್ನ ಮಗ ಮುಂಬೈಗೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದನು. ಬಸ್ ಪುಣೆಯಲ್ಲಿ ನಿಂತಾಗ ಅವನು ಶೌಚಾಲಯ ಬಳಸಲು ಬಸ್ಸಿಂದ ಇಳಿದಿದ್ದನು. ಅವನು ಹಿಂತಿರುಗುವಷ್ಟರಲ್ಲಿ ಬಸ್ ಹೊರಟು ಹೋಗಿತ್ತು. ಬಸ್ನೊಂದಿಗೆ ಅವನ ಲ್ಯಾಪ್ಟಾಪ್, ಪರ್ಸ್, ಹಣ, ಲಗೇಜ್ ಎಲ್ಲವೂ ಹೋಗಿದ್ದವು. ಪವಾಡವೆಂದರೆ ಅವನ ಬಳಿ ಅವನ ಫೋನ್ ಇತ್ತು. ಸಾಮಾನ್ಯವಾಗಿ ಅವನು ಬಸ್ನಿಂದ ಇಳಿಯುವಾಗಲೆಲ್ಲ ತನ್ನ ಫೋನನ್ನು ತನ್ನ ಲ್ಯಾಪ್ಟಾಪ್ ಬ್ಯಾಗ್ನಲ್ಲಿ ಇಡುತ್ತಿದ್ದ. ಈ ಬಾರಿ ಶ್ರೀ ಪರಂಜ್ಯೋತಿಯು ಅವನು ಶೌಚಾಲಯಕ್ಕೆ ಹೋಗುವಾಗ ಫೋನ್ ತೆಗೆದುಕೊಳ್ಳುವಂತೆ ಮಾಡಿದರು. ಹೀಗಾಗಿ ಅವನು ಚಾಲಕನನ್ನು ಸಂಪರ್ಕಿಸಲು ಸಾಧ್ಯವಿತ್ತು. ಅವನು ಹಾಗೆಯೇ ಮಾಡಿದನು. ಚಾಲಕ ಬಸ್ನನ್ನು ಹಿಂದಕ್ಕೆ ತಂದನು. ಅವನು ಬಸ್ ಹತ್ತಿ ತನ್ನ ಎಲ್ಲ ಸಾಮಾನುಗಳೊಂದಿಗೆ ಸುರಕ್ಷಿತವಾಗಿ ಮುಂಬೈ ತಲುಪಿದನು. ಇಲ್ಲದಿದ್ದರೆ ಮಧ್ಯರಾತ್ರಿಯಲ್ಲಿ ಯಾವುದೇ ಹಣವಿಲ್ಲದೆ, ಚಾಲಕನ ಸಂಪರ್ಕವಿಲ್ಲದೆ ಅವನ ಸ್ಥಿತಿ ಅತ್ಯಂತ ಭಯಾನಕವಾಗಿರುತ್ತಿತ್ತು. ನನ್ನ ಪ್ರೀತಿಯ Sri Paramjyothi Bhagavati Bhagavan, ನಿಮಗೆ ಅನಂತಕೋಟಿ ಧನ್ಯವಾದಗಳು.